ಅವು ಎಜ್ಜಿನ ಅಟ್ಲೀಸ್ಟ್ ಒಂದು ಪಾತ್ರದ ಕೊರ್ಲೆಕ ಡೈರೆಕ್ಟ್ ಕೊರ್ಲೆಕ.
ಶೈನ್ ಎಂಟರ್ಪ್ರೈಸಸ್ನ ಶೈನ್ ಫ್ಯಾಮಿಲಿಗೆ ಮತ್ತೊಮ್ಮೆ ಎಲ್ಲರಿಗೂ ಮೇಲೆ ಸ್ವಾಗತವನ್ನು ಬಯಸುತ್ತಾ, ನಾವು ನಡೆಸಿದಂತಹ ಈ ಸ್ಕೀಮ್ನಲ್ಲಿ ಬಂಪರ್ ಬಹುಮಾನವನ್ನು ಗೆದ್ದಂತಹ ಮುಸ್ಕಾನ್ ರವರು ನಮ್ಮಲ್ಲಿ ಇದ್ದಾರೆ. ಇವತ್ತು ಕೀಯನ್ನು ಹಸ್ತಾಂತರಿಸುವ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಅದರಿಂದ ಈ ಒಂದು ಕೀಯನ್ನು ನಾವು ಮುಸ್ಕಾನ್ ಅವರಿಗೆ ಹಸ್ತಾಂತರಿಸಿದ್ದೇವೆ.
ನಾವು ಕುಂದಾಪುರದವರು. ಕುಂದಾಪುರದಲ್ಲಿ ಒಂದು ಚಿಕ್ಕ ಊರಿದೆ, ಗ್ರಾಮ ಇದೆ ಕೋಟೇಶ್ವರ ಅಂತ. ಅಲ್ಲಿಂದ ನಾವೊಬ್ಬರು ರಜೀನಾ ಅಂತ ಒಬ್ಬರಿದ್ದರು. ಅವರು ನಮ್ಮ ಹತ್ರ ಈ ಸ್ಕೀಮಿಗೆ ಸೇರಿ ಅಂತ ಹೇಳಿದರು. ಹಾಗಾಗಿ ನಾನು ಮೂರು ಮಕ್ಕಳ ಹೆಸರಿಗೆ ಈ ಸ್ಕೀಮನ್ನು ಮೂರು ಜನನ ಹೆಸರು ಮಾಡಿದ್ದೇನೆ. ಒಂದು ಮಗನದು, ಎರಡು ಮಕ್ಕಳದ್ದು, ಹುಡುಗಿಯವರದ್ದು ಹೆಸರಿಗೆ ತಗೊಂಡಿದ್ದೇನೆ. ಈಗ ಎರಡನೇ ಮಗಳ ಹೆಸರಿಗೆ ಡ್ರಾ ಆಗಿದೆ. ನನಗೆ ಅಂದರೆ ಸ್ಕೀಮ್ ಬಗ್ಗೆ ನನಗೆ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಅಂತಂದು ಹೇಳಿದರೆ, ನಾನು ಪ್ರತಿ ತಿಂಗಳಲ್ಲಿ ಸ್ಕೀಮ್ ಕಟ್ಟುವಾಗಲಾಗಲು ಸೇರುವಾಗಲಾಗಲು ನಂಬಿಕೆ ಇತ್ತು. ಅಂದರೆ ಇದರಲ್ಲಿ ಏನಾದರೂ ಒಂದು ಆಗ್ಬೋದು ಅನ್ನೋ ನಂಬಿಕೆ ಇತ್ತು. ದೇವ್ರ ಮೇಲೆ ತುಂಬ ನಂಬಿಕೆ ಇತ್ತು, ಯಾವತ್ತೂ ನಮ್ಮ ಕೈ ಬಿಡಲ್ಲ ಅಂತ. ನಾನು ಬಡ ಕುಟುಂಬದಿಂದ ಬಂದವಳು, ಹಾಗಾಗಿ ಏನಾದರೂ ಒಂದು ಬರ್ಬೋದು ಅಂದ್ಕೊಂಡಿದ್ದೆ. ಬಟ್ ನನಗೆ ಮನೆಯೇ ಸಿಗ್ತದೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅದೇ ಅದು ಅಂದ್ಕೊಂಡಿರಲಿಲ್ಲ. ಅಂದರೆ ನಾನು ತುಂಬ ಕಷ್ಟದಲ್ಲಿದ್ದೆ. ಆಗ ನನಗೆ ಸ್ಕೀಮಿನ ಬಗ್ಗೆ ನಾನು ತಿಂಗಳಿಗೆ ಕಟ್ಟಬೇಕಾದ್ರೆ ಪ್ರತಿ ತಿಂಗಳಲ್ಲೂ ನನಗೆ ರಜೀನಾ ಮತ್ತು ರೇಷ್ಮಾ ಅವರು ಕೂಡ ನನಗೆ ತುಂಬ ಸಹಕಾರ ಮಾಡಿದರು. ಅಂದರೆ ನೀವು ಕಟ್ಟಿ, ನಿಮಗೆ ಮುಂದೆ ಏನಾದರೂ ಸಿಗುತ್ತೆ, ನಿಮಗೆ ಅದರಲ್ಲಿ ಏನಾದರೂ ಮುಂದೆ ಸಿಗದೇ ಇದ್ದರೂ ಕೂಡ ನಿಮ್ಗೆ ಅದರಲ್ಲಿ ಬರೋ ಬಹುಮಾನ ಆದರೂ ತಗೊಳ್ಬೋದು, ಖಂಡಿತ ಬರ್ತದೆ ಅಂತ ಹೇಳಿದರು.
ಕಟ್ಟಿದ ಹಣವನ್ನು ಬರ್ತದೆ ಖಂಡಿತ.
ಹಾಗಾಗಿ ನಾನು ಬರ್ತದಲ್ಲ ಅನ್ನುವ ನಂಬಿಕೆಯಿಂದಲೋ ಇಲ್ಲ ಅಥವಾ ಮುಂದೆ ಲಾಸ್ಟಲ್ಲಿ ಏನಾದರೂ ಸಿಗ್ಬೋದು ಅನ್ನೋ ನಂಬಿಕೆಯಲ್ಲಿ ನಾನು ಅದನ್ನು ತೊಗೊಂಡೆ. ಯಾಕಂತ ಹೇಳಿದರೆ ನನಗೆ ಈ ಸ್ಕೀಮ್ ಮೇಲೆ ತುಂಬ ನಂಬಿಕೆ ಇತ್ತು. ಪ್ರತಿ ತಿಂಗಳಲ್ಲಿ ಡ್ರಾ ಆಗುವಾಗ ನಾನು ಡ್ರಾನ ನೋಡ್ತಾ ಇದ್ದೆ.
ನೋಡ್ತೇನೆ.
ಆ ಡ್ರಾದಲ್ಲಿ ಯಾರಿಗಾದರೂ ಒಬ್ರಿಗೆ ಬರ್ತಾ ಇತ್ತು, ಯಾರಾದರೂ ತಗೊಳ್ತಿದ್ರಲ್ಲ. ಹಾಗಾಗಿ ನಮಗೂ ಬರ್ಬೋದೇನೋ, ಕೊನೆಯಲ್ಲಿ ಬರದೇ ಇದ್ದರೂ ಕೂಡ ಏನಾದರೂ ಬರ್ಬೋದು ಅಂದ್ಕೊಂಡಿದ್ದೆ. ಆದರೆ ನನಗೆ ಎಲ್ಲ ದೇವರಿಗೂ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತೇಳಿದರೆ ಈ ಸ್ಕೀಮ್ನಲ್ಲಿರುವಂಥ ಎಲ್ಲರಿಗೂ, ಶೈನ್ ಎಂಟರ್ಪ್ರೈಸ್ ಅವರು ಕೂಡ ನನಗೆ ತುಂಬ ಒಂದು ದೊಡ್ಡ ಹೆಲ್ಪ್ ಮಾಡಿದ್ದಾರೆ. ಕೂರಲಿಕ್ಕೆ ಮನೆ ಇರಲಿಲ್ಲ, ತಾಯಿ ಮನೆಯಲ್ಲೇ ಇದ್ದೆ. ಹಾಗಾಗಿ 14 ವರ್ಷಗಳಿಂದ ತಾಯಿ ಮನೆಯಲ್ಲೇ ಇದ್ದೇನೆ ನಾನು. ಹಾಗೆ ನನಗೆ ಈ ಮನೆ ಸಿಗ್ತದೆ ಅನ್ನೋ ಒಂದು ಅವ್ರು ಫೋನ್ ಮಾಡಿ ಹೇಳಿದಾಗಲೂ ಕೂಡ ನಾನು ಅದನ್ನು ನಂಬಲಿಕ್ಕಾಗಲಿಲ್ಲ.
ನಂಬಿಕೆ ಆಗಿದೆ.
ನಿಮಗೆ ಮನೆ ಬಂದಿದೆ ಅಂತ ಅಂದರು. ಆದರೆ ನನಗೆ ಅದ್ರ ಬಗ್ಗೆ ನಾ ಇಲ್ಲ ಸರ್, ನೀವು ಇನ್ನೊಂದು ಸರಿ ಹೇಳಿ, ನಿಜವಾಗ್ಲೂ ನನಗೆ ಮನೆ ಬಂದಿದೆಯಾ ಅಂತ ಕೇಳಿದೆ. ನನ್ನ ಮಗಳಿಗೆ ಮದುವೆ ಇಟ್ಟಿದ್ದೇನೆ, 16ನೇ ತಾರೀಕಿಗೆ ಮದುವೆ. ಅದನ್ನು ನಾನು ಬೇರೆ ಎಲ್ಲಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅದನ್ನು ಇದೇ ನನ್ನ ಸ್ವಂತ ಮನೆಯಲ್ಲಿ, ನನಗೆ ಸಿಗುವ ಮನೆಯಲ್ಲಿ ನಾನು ಮದುವೆ ಮಾಡ್ತೇನೆ ಅಂತ ಅಂದ್ಕೊಂಡಿರಲಿಲ್ಲ.
ಅನ್ಕೊಂಡಿದ್ದೀನಿ.
ಅದಕ್ಕೆ ನಾನು ಎಲ್ಲ ಇಲ್ಲಿ ಇರುವಂಥ ಶೈನ್ ಎಂಟರ್ಪ್ರೈಸ್ ಅವರಿಗೂ ಕೂಡ, ಅದರಲ್ಲಿ ಸಹಕಾರ ಮಾಡಿದವರಿಗೂ ಕೂಡ ಎಲ್ಲರಿಗೂ thanks ಹೇಳ್ತೇನೆ.
ಈ ಮನೆಯಲ್ಲಿ ಒಂದು ಕ್ಷಣ ನಿಮಗೆ ಮನೆ ಸಿಕ್ತಂತ ಹೇಳುವಾಗ ಏನಾಯ್ತು ಮನೆಯಲ್ಲಿ?
ಬಂದಾಗ ನನಗೆ ಏನಾಗಿದೆ ಅಂತ, ನಮ್ಮ ಮನೆಯಲ್ಲಿ ನನ್ನ ತಾಯಿ, ನನ್ನ ತಮ್ಮಂದಿರು ಇಬ್ಬರು ಹಾಗೂ ಅವರ ಹೆಂಡತಿಯರು ಮತ್ತು ಪಕ್ಕದ ಮನೆಯವರು ಕೂಡ ಇದ್ದರು.
ಯಾರೆಲ್ಲ ಇದ್ರು ಒಟ್ಟಿಗೆ ನಿಮ್ಗೆ ಫೋನ್ ಮಾಡುವಾಗ?
ಎಲ್ಲರ ಜೊತೆಯಲ್ಲಿ ನಾವು ಒಂದು ದಿಬ್ಬಣ ಹೋಗುವುದನ್ನು ನೋಡ್ತಾ ಇದ್ದೀವಿ. ಆಗ ಇವರು ಹೇಳಿದಾಗ ನಾನು ಅವ್ರ ಹತ್ರ ಕೇಳಿದೆ, ಇಲ್ಲ ನನಗೇನು ಕೊಟ್ಟರು ಪರವಾಗಿಲ್ಲ, ನನಗೆ ಅದರ ಬಗ್ಗೆ ಏನಿಲ್ಲ ಅಂತ ಹೇಳಿದೆ. ಅವರು ಇಲ್ಲ ಅಮ್ಮ, ನಾನು ನಿಮಗೆ ಮನೆ ಬಂದಿದೆ ಅಂತ ಹೇಳಿದರು. ನಿಜ ಹೌದಾ ಅಂತ ಕೇಳಿದೆ.
ಶಾಕ್ ಆಯ್ತು, ಶಾಕ್ ಆಯ್ತು.
ನನಗೆ ಎಂತ ಹೇಳಬೇಕು ಅಂತ ಗೊತ್ತಾಗಲಿಲ್ಲ, ಕಣ್ಣಲ್ಲಿ ನೀರು ಬಂತು. ನಮ್ಮ ತಾಯಿ ಕೂಡ, ನನ್ನ ಮದುವೆ ಆಗುವ ಮಗಳು ಕೂಡ ಕಣ್ಣಲ್ಲಿ ನೀರು ಹಾಕಿದ್ಲು. ಆಗ ನಾವು ನಮಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಕುಣಿದು ಕುಪ್ಪಳಿಸಿದೆ. ಅಲ್ಲನ ಮೇಲೆ ತುಂಬ ನಂಬಿಕೆ ಇದೆ ನನಗೆ, ಅಲ್ಲ ಯಾವತ್ತೂ ನನ್ನ ಕೈ ಬಿಡಲ್ಲ. ಯಾಕಂತ ಹೇಳಿದರೆ ನಾನು ದೇವರಲ್ಲಿ ಇಷ್ಟೇ ಕೇಳ್ತಾ ಇದ್ದೆ, ನನಗೆ ಒಂದು ಕೂರ್ಲಿಕ್ಕೆ ಒಂದು ಸೂರು, ಒಂದು ಮನೆ ಮಾಡಿಕೊಡು ದೇವರೇ.
ಮನೆ
ಯಾಕಂತ ಹೇಳಿದರೆ ನಾನು ಎಷ್ಟು ದಿವಸ ಅಂತ ಅವರ ಮನೇಲಿ, ಈಗ ಅಣ್ಣ ತಮ್ಮ ಜೊತೆಲಿ ಇರುವುದಾದರೂ ಎಷ್ಟು ದಿವಸ ಇರ್ಬೋದು, ಆದರೆ ಅವ್ರ ಜೊತೆಲಿ ಇಷ್ಟು ತನಕ ಇದ್ದೆ. ಆದರೆ ಈಗ ನನ್ನದೇ ಅಂತ ಒಂದು ಮನೆ ಆಗಿದೆಯಲ್ವಾ, ಆದ್ದರಿಂದ ತುಂಬ ಖುಷಿ ಆಗ್ತಿದೆ. ಅದಕ್ಕೆ ಸೈನಲ್ಲಿ ಕೆಲಸ ಮಾಡೋ ಪ್ರತಿ ಒಬ್ಬರಿಗೂ ಕೂಡ, ಅದರಲ್ಲಿ ಅವರು ಮಾತಾಡುವವರು ಕೂಡ ಆಗ್ಬೋದು, ನನಗೆ ಒಂದು ಲೆಕ್ಕಿ ಡಿಪಿನ ಒಂದು ನಂಬರ್ ಎತ್ತಿಕೊಟ್ಟ ಸೂರ್ಯಣ್ಣ ಆಗ್ಬೋದು, ಅದರಲ್ಲಿ ಕೆಲಸ ಮಾಡುವಂಥ ಅವರ ಸರ್ಗಳಿಗೆ ಎಲ್ಲರಿಗೂ ಕೂಡ.
ಅನೇಕ ಈಗ ಒಂದು ಮನೆ ಮಾಡೋದಂದ್ರೆ ತುಂಬ ಕಷ್ಟದ ವಿಷಯ. ಯಾಕಂದ್ರೆ ಎಷ್ಟೋ ಜನ ವರ್ಷಗಟ್ಟಲೆ ಕಾದ್ರೂ ಕೂಡ ಮನೆ ಆಗೋದಿಲ್ಲ.
ನನ್ನ ಹತ್ರ ಆಗ್ತಿರ್ಲಿಲ್ಲ ಸರ್.
ಆದರೆ ಮನೆ ಆಗಬೇಕಂದ್ರೆ ಅವರವ್ರ ಯೋಗ ಬೇಕು ಅಂತ ಹೇಳ್ತಾರೆ. ಆದ್ರೆ ನಾವು ಸಲ ಎನಿಸಿದ ಒಂದು ಆದಾಗ ನಿಮಗೆ ಹೇಗೆ ಅನಿಸುತ್ತೆ ಅಂತ?
ಏನು ಅದು ಎಕ್ಸೈಟ್ಮೆಂಟ್ ಹೇಳಲಿಕ್ಕೆ ಆಗುದಿಲ್ಲ ಸರ್.
ಅದು ಆ್ಯಕ್ಚುಲಿ ಈಗ ಮನೆಯಲ್ಲಿ ಹೇಗೆ ಖುಷಿ, ಬಟ್ ಮಕ್ಕಳಿಗೆ ಈಗ ಹೇಗೆ ಅನಿಸುತ್ತೆ? ಈಗ ಯಾರ ಹೆಸರಲ್ಲಿ ಇದ್ದದ್ದು?
ಅದು ಮುಸ್ಕಾನನ ಮಗಳ ಹೆಸರು.
ಮುಸ್ಕಾನ್ ಹೇಗೆ ಅವಳಿಗೆ ಅನಿಸುತ್ತೆ ಈಗ?
ಅವಳು ಯಾವತ್ತೂ ಹೇಳೋಳು, ನನ್ನ ಮಗ, ಅವನು ನನ್ನ ಮಗ, ಅವನು ಯಾವತ್ತೂ ಹೇಳ್ತಾ ಇದ್ದ, ನಾ ದೊಡ್ಡವನಾದ ಮೇಲೆ 2 ಬೆಡ್ರೂಮಿನ ಮನೆ ಕಟ್ತೇನಮ್ಮ ಅಂತ ಹೇಳ್ತಾ ಇದ್ದ. ಆದರೆ ನನಗೆ ಅದು ಹೇಳಲಿಕ್ಕೆ ಆಗ್ತಾ ಇಲ್ಲ.
ಅದು ಮನೆ
ಅಂದರೆ ನನಗೆ ತುಂಬ ಕಷ್ಟದಲ್ಲಿ ಇದ್ದೇನೆ ಸರ್. ಅಂದರೆ ನನಗೆ ಇಂಥ ಒಂದು ಮನೆ ಆಪರ್ಚುನಿಟಿ ಕೊಟ್ಟಂಥ ಇವರಿಗೆ ಎಂತ ಹೇಳಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ.
ಒಂಥರ ನಿಮ್ಮ ಯೋಗ ಮತ್ತೊಂದು ದೇವರ ಎರಡು.
ನನ್ನ ಯೋಗ ಹಾಗೂ ನನ್ನ ಮದುವೆ ಆಗುವ ಮಗಳ ಯೋಗನೋ, ನನ್ನ ಬರುವಂಥ ಅಳಿಯನ ಯೋಗನೋ ಗೊತ್ತಿಲ್ಲ.
ಈಗ ಒಟ್ಟಾರೆ ಈಗ ಹೇಗೆ ಮದುವೆ ಸಂಭ್ರಮ ಹೇಗೆ ಮಾಡ್ತಿದ್ರಿ ಈಗ ಮನೆಯಲ್ಲಿ ಈಗ ಹೇಗೆ
ಮನೆಯಲ್ಲಿ ಈಗ ನನಗೆ ಮನೆ ಸಿಕ್ಕಿದೆ ಅಂತ ಹೇಳಿದ ತಕ್ಷಣ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ. ಅಂದರೆ ಶೈನ್ ಅಂದಾಗ ಯಾರು ಏನು ಅಂದ್ಕೊಳ್ತಿರ್ಲಿಲ್ಲ, ಏನು ಏನು ಮಾಡ್ತಾರೆ ಸ್ಕೇನು ಅಂತೀರಾ, ಹಾಗೆ ಹೀಗೆ ಅಂತೀರಾ ಅಂತ.
ಮಾಡ್ತಾ ಇದ್ದಾರೆ ಸ್ಕೀಮ್
ಈಗ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ, ಶೈನ್ ಆಗ ಯಾವಾಗ ಸ್ಟಾರ್ಟು ಅಂತ ಹೇಳಿ.
ಯಾವಾಗ ಸ್ಟಾರ್ಟ್ ಆಗುತ್ತೆ
ಆಲ್ರೆಡಿ ನಾನು ಅವರನ್ನು ಅಂದರೆ ಒಂದು 75 ಜನರು ನನ್ನ ಹತ್ರ ಕೇಳಿದ್ದಾರೆ, ಅವರು ಇದಕ್ಕೆ ಜಾಯಿನ್ ಆಗ್ತಾರೆ.
ಕೇಳಿದ್ದಾರೆ, ಜಾಯಿನ್ ಆಗಿ ಮುಂದೆ ಸೇರುವವರಿಗೆ ಏನು ಹೇಳ್ತೀರಿ?
ಅವರಿಗೆ ಹೇಳ್ತಾ ಇದ್ದೇನೆ, ಅವರಿಗೂ ಆಲ್ the best. ಯಾಕಂತ ಹೇಳಿದರೆ ಅವರು ಕೂಡ ಇದರಲ್ಲಿ ಒಳ್ಳೆದಾಗಲ್ಲ ಅಲ್ಲ.
ಯಾಕಂದ್ರೆ ಮಾಮೂಲಾಗಿ ಸ್ಕೀಮ್ ಅಂದ್ರೆ ಒಂಥರ ನಮಗೆ ಹೆದರಿಕೆ. ಯಾಕಂದ್ರೆ ಒಂದು ಐದಾರು ಕಂತು ಮಾಡುವಾಗ ಮತ್ತೆ ಅಲ್ಲಿ ಮುಗ್ದು ಹೋಗ್ತಾರೆ ಅನ್ನೋದು. ಇದು 18 ಕಂತು ಮಾಡಿ ಒಂದೇ ಒಂದು ಪ್ರೈಸನ್ನು ಮಿಸ್ ಮಾಡದೆ A to Z ಮನೆಯ ಬಂಪರ್ ಬಹುಮಾನ ಮನೆಯನ್ನು ಕೊಟ್ಟಾಗ ಜನಗಳಿಗೆ ಹೇಗೆ ಅನಿಸ್ತದೆ ಈಗ? ಹೇಗಾಗಿ ಹೇಳ್ತಾ ಇದ್ದಾರೆ ನೀವು ಇಷ್ಟು ಕರೆಕ್ಟಾಗಿ ಸ್ಕೀಮ್ ರನ್ ಮಾಡ್ತಾ ಇದ್ದಾರೆ, ಮೇಂಟೈನ್ ಮಾಡ್ತಾ ಇದ್ದಾರೆ.
ಅವರಿಗೆ ನಾ ಎಲ್ರಿಗೂ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ಇದು ಎಲ್ಲರ ಥರ ಮಾಡುವಂಥ ಸ್ಕೀಮ್ ಅಲ್ಲ. ಅಂದರೆ ಒಂದು ತಿಂಗಳಲ್ಲಿ ಡ್ರಾ ಮಾಡಿ ಇನ್ನೊಂದು ತಿಂಗಳಲ್ಲಿ ಡ್ರಾ ಮಾಡದಿರುವಂಥ ಈ ಸ್ಕೀಮ್ ಅಲ್ಲ. ಪ್ರತಿ ತಿಂಗಳಲ್ಲೂ 5 ಗಂಟೆಗೆ ಡ್ರಾ ಮಾಡಿ 15ನೇ ತಾರೀಕು 5 ಗಂಟೆಗೆ ಡ್ರಾ ಮಾಡ್ತಾರೆ. ಲೈವ್ ಇರುತ್ತೆ, ಎಲ್ಲರೂ ನೋಡ್ತಾ ಇರ್ತಾರೆ, ಎಲ್ಲರೂ ನೋಡಲೇಬೇಕು. ಯಾಕೆಂತ ಹೇಳಿದ್ರೆ ಅವರು ಸುಳ್ಳು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಥವಾ ಒಂದು ಯಾವುದಾದ್ರೂ ಒಂದು ನಂಬರ್ ಚೀಟಿ ಎತ್ತುವಾಗಲೂ ಕೂಡ ನಮಗೆ ಲೈವಾಗಿ ಆ ನಂಬರ್ ತೋರಿಸ್ತಾರೆ.
ಚೀಟಿ ಎತ್ತುವಂತ
ಇಂಥ ಬಾಕ್ಸ್, ಖಾಲಿ ಬಾಕ್ಸ್ ತೋರಿಸ್ತಾರೆ, ಅದ್ರ ಮೇಲೆ ಅದು ಹಾಕುವಾಗ ಟೋಕನ್ ಹಾಕುವ ಕೊಡುವಾಗ ತೋರಿಸ್ತಾರೆ.
ಬಾಕ್ಸ್ ತೋರಿಸಿ.
ಆದರೆ ಎತ್ತಿ ಹಿಡಿಬೇಕಾದ್ರೂ ಬೇರೆ ಕೂಡ ಅವರು ಕೂಡ ಎತ್ತಲ್ಲ, ಬೇರೆಯವರು ಕೂಡ ಎತ್ತಿ ತೆಗಿತಾರೆ. ಅದರಿಂದ ಇದರಲ್ಲಿ ಯಾವುದೇ ರೀತಿಯ ಮೋಸ ಆಗಲಿ ಅಥವಾ ದೋಖ ಆಗಲಿ ಏನೂ ಮಾಡ್ತಾ ಇಲ್ಲ. ಇದರಲ್ಲಿ ಒಳ್ಳೆಯದೇ ಆಗುತ್ತೆ. ಯಾರಾದರೂ ಕಷ್ಟಪಟ್ಟಿದ್ದವರಿಗೆ ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ಇದನ್ನು ನಂಬಿದವರು, ನಂಬಿಕೊಂಡು ಮುಂದೆ ಹೋಗುವವರಿಗೂ ಕೂಡ ನಾನು ಹೇಳಿಕ್ಕೆ ಇಷ್ಟಪಡೋದು ಇಷ್ಟೇ, ಇವರಿಂದ ಯಾವತ್ತೂ ತಪ್ಪಾಗುವುದಿಲ್ಲ. ಇನ್ನು ಮುಂದೆ ಕೂಡ ನಿಮಗೂ ಕೂಡ ನನ್ನ ಹಾಗೆ ಒಂದು ಮನಸ್ಸಿಗಲಿ, ಅಥವಾ ನಿಮ್ಮಲ್ಲಿ ಅದರಲ್ಲಿ ಇರುವಂಥ ಯಾವುದಾದ್ರೂ ಒಂದು ಒಳ್ಳೆಯ ಬಹುಮಾನ ನಿಮಗೂ ಸಿಗಲಿ ಅಂತ ಹಾರೈಸ್ತೇನೆ ಸರ್ ಅವರಿಗೆ.
Thank you.